ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮೋತ್ಸವದ ಸಂಭ್ರಮ ಮುಗಿಲು ಮುಟ್ಟಿದೆ. ನಿನ್ನೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ವಿಗ್ರಹದ ಮೆರವಣಿಗೆ ಬಹಳ ಅದ್ದೂರಿಯಾಗಿ ನೆರವೇರಿದೆ. ಇವತ್ತು ರಾಮನ ಮೂರ್ತಿ ಗರ್ಭಗುಡಿ ಪ್ರವೇಶಿಸಿದೆ. ಹಾಗಿದ್ರೆ ಇವತ್ತು ಏನೆಲ್ಲ ನಡೀತಾ ಇದೆ ಬನ್ನಿ ತೋರಿಸ್ತೀವಿ.
ರಾಮಮೂರ್ತಿಗಾಗಿಯೇ ಅಭಿಷೇಕ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಅನೇಕ ನದಿಗಳ ಎಲ್ಲ ಜಲಗಳನ್ನು ತಂದು ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ.
ಅವರೆಲ್ಲರೂ ಕೂಡ ಹರ್ಷದಿಂದ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ.
ಸರ್ವವೂ ರಾಮಮಯವಾಗಿದೆ. ಎಲ್ಲೆಡೆಯೂ ರಾಮನಾಮ ಮಂತ್ರವೇ ಕೇಳ್ತಿದೆ. ರಾಮ ಜನ್ಮ ಭೂಮಿ ಅಯೋಧ್ಯೆಯಲ್ಲಿ ರಾಮಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಶುರುವಾಗಿದೆ. ಪ್ರಾಣ ಪ್ರತಿಷ್ಠಾಪನೆಯ ಪೂಜಾ ಕೈಂಕರ್ಯಗಳು ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಅಯೋಧ್ಯೆಯಲ್ಲಿ ಎಲ್ಲೆಡೆ ರಾಮ ಜಪವೇ ಮೊಳಗಿದೆ. ನಿನ್ನೆಯಷ್ಟೇ ಬಾಲರಾಮನ ಮೂರ್ತಿಯನ್ನ ರಾಮಮಂದಿರದ ಪರಿಸರಕ್ಕೆ ತರಲಾಗಿತ್ತು. ಇದಕ್ಕೂ ಮುನ್ನ ಉತ್ಸವ ಮೂರ್ತಿಯ ಮೆರವಣಿಗೆ ಅದ್ಧೂರಿಯಾಗಿ ನೆರವೇರಿತು. ಇದೀಗ ರಾಮಮಂದಿರ ಆವರಣಕ್ಕೆ ಬಂದ ಮೂರ್ತಿಯನ್ನ ಗರ್ಭಗುಡಿಯಲ್ಲಿ ಇರಿಸಲಾಗಿದೆ. ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷದಿಂದ ವಿವಿಧ ಪೂಜೆ ಪುನಸ್ಕಾರಗಳು ನಡೆದಿವೆ. ಗಣೇಶಾಂಬಿಕಾ ಪೂಜನ, ವರುಣಾ ಪೂಜನ, ಚತುರ್ವೇದೋಕ್ತ ಪುಣ್ಯಾಹವಾಚನ, ಮಾತೃಕಾ ಪೂಜನ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆದಿವೆ. ಸರಯೂ ನದಿ ತಟದಲ್ಲಿ ಭಕ್ತರು ಪುಣ್ಯ ಸ್ನಾನ ಮಾಡ್ತಿದ್ದಾರೆ. ನದಿ ನೀರನ್ನ ಮಂದಿರಕ್ಕೆ ಸಮರ್ಪಿಸುತ್ತಿದ್ದಾರೆ. ಇನ್ನು ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ಮೋದಿಯು ಸರಯೂ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಲಿದ್ದಾರೆ. ಹೀಗಾಗಿ ಪ್ರಧಾನಿ ಭದ್ರತೆಗಾಗಿ ತೇಲುವ ಕೊಠಡಿ ನಿರ್ಮಾಣ ಮಾಡಿದ್ದಾರೆ. ಈ ಮಧ್ಯೆ ಇಂದು ಕೇಂದ್ರ ಸರ್ಕಾರ ಅಯೋಧ್ಯೆಗೆ ಸೈಬರ್ ತಜ್ಞರ ತಂಡವನ್ನ ಕಳಿಸಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ವಿಶೇಷ ಸೈಬರ್ ತಜ್ಞರ ತಂಡ ಅಯೋಧ್ಯೆಗೆ ಬಂದಿದ್ದು, ಈ ಟೀಮ್ ಅಹಿತಕರ ಘಟನೆ ನಡೆಯದಂತೆ ಕಟ್ಟೆಚ್ಚರ ವಹಿಸಲಿದೆ. ಈ ಮಧ್ಯೆ ಉಡುಪಿಯ ಪೇಜಾವರ ಮಠದ ಶ್ರೀಗಳು ಅಯೋಧ್ಯೆಯಲ್ಲೇ ಇದ್ದಾರೆ. ಧಾರ್ಮಿಕ ವಿಧಿವಿಧಾನಗಳಲ್ಲೂ ಪೇಜಾವರ ಶ್ರೀ ಭಾಗಿಯಾಗ್ತಿದ್ದಾರೆ.
ಕಾರ್ಯ ಬಹುತೇಕ ಮುಗಿತಾ ಬಂದಿದೆ. ಪ್ರತಿಮೆ ಒಳಬಂದು ಕೂತಿದೆ ಅಷ್ಟೇ, ಇನ್ನು ಪ್ರತಿಷ್ಠೆ ಆಗಿಲ್ಲ. ಈಗ ವಿಧಿವಿಧಾನಗಳಿರೋದಿಲ್ಲ. ಇನ್ನೇನಿದೆ, ನಾಳೆ ದಿವಸ ಅದನ್ನು ಆ ಸ್ಥಾನದಲ್ಲಿ ನಿಲ್ಲಿಸ್ತಾರೆ.
ರಾಮಮಂದಿರ ಕುರಿತ ಆರು ಅಂಚೆ ಚೀಟಿ ಬಿಡುಗಡೆ ಮಾಡಿದ ಪ್ರಧಾನಿ. ಜನವರಿ ಇಪ್ಪತ್ತೆರಡರಂದು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ರಾಮಮಂದಿರ ಕುರಿತ ಒಟ್ಟು ಆರು ಅಂಚೆ ಚೀಟಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ರಾಮಮಂದಿರ, ಗಣೇಶ, ಹನುಮಾನ್, ಜಟಾಯು, ಕೇವಟರಾಜ್ ಮತ್ತು ಶಬರಿಯ ಚಿತ್ರಗಳನ್ನು ಒಳಗೊಂಡ ಅಂಚೆ ಚೀಟಿಗಳಿವೆ. ಅಷ್ಟೇ ಅಲ್ಲ, ಈ ಅಂಚೆ ಚೀಟಿಗಳು America, New Zealand, Singapore, Canada, Cambodia ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ರಿಲೀಸ್ ಆಗಿವೆ. ರಾಜಸ್ಥಾನದಿಂದ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಆರುನೂರ ಮೂವತ್ತು ಕೆಜಿ ತುಪ್ಪ ಬಂದಿದೆ. ನಿರಂತರವಾಗಿ ನಡೀತಾ ಇರುವ ಪೂಜೆಗೆ ಅದೇ ತುಪ್ಪ ಬಳಕೆ ಮಾಡಲಾಗ್ತಿದೆ. ಇದೇ ತುಪ್ಪದಲ್ಲಿ ಪ್ರಧಾನಿ ಮೋದಿ ದೀಪ ಹಚ್ಚಲಿದ್ದಾರೆ. ಉತ್ತರ ಪ್ರದೇಶದಿಂದ ಅಯೋಧ್ಯೆಗೆ ಎರಡು ಸಾವಿರದ ನಾನ್ನೂರು ಕೆಜಿ ತೂಕದ ಗಂಟೆ ತರಲಾಗಿದೆ. ಅಷ್ಟಧಾತುಗಳಿಂದ ಗಂಟೆ ನಿರ್ಮಾಣ ಮಾಡಲಾಗಿದ್ದು, ಸದ್ಯಕ್ಕೆ ಕರಸೇವಕಪುರಂನಲ್ಲಿ ಗಂಟೆ ಇಡಲಾಗಿದೆ. ಅಯೋಧ್ಯೆಗೆ ಹಂಪಿಯಿಂದ ಹನುಮಾನ್ ರಥ ಕೂಡ ಬಂದಿದೆ. ಗೋವಿಂದಾನಂದ ಸರಸ್ವತಿ ಶ್ರೀ ಹನ್ನೆರಡು ವರ್ಷಗಳ ರಥಯಾತ್ರೆ ಹಮ್ಮಿಕೊಂಡಿದ್ದು, ಇದರಲ್ಲಿ ಮೂರು ವರ್ಷ ಯಾತ್ರೆ ಪೂರೈಸಿದೆ. ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಅರ್ಧ ದಿನ ರಜೆ ಘೋಷಣೆ ಮಾಡಲಾಗಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ ಸರ್ಕಾರಿ ಕಚೇರಿಗಳು ಬಂದ್ ಇರಲಿವೆ. Bureau report, T V nine.